Egg rice. ಇವತ್ತು ನನ್ನ ಹೆಂಡತಿ ಮತ್ತು ಅಮ್ಮ ಬ್ಯುಸಿ ಇದ್ದಾರೆ, ಅದಕ್ಕೆ ನಾನೇ ಬಂದಿದ್ದೀನಿ ಡಬ್ಬಿಂಗ್ ಮಾಡೋಕ್ಕೆ. Ani Amma Adugeಗೆ ಸ್ವಾಗತ ಸುಸ್ವಾಗತ. ಬೀನ್ಸ್ 100 ಗ್ರಾಮ್ಸ್ ತೊಗೊಳ್ಳಿ, ಗ್ರೀನ್ ಚಿಲ್ಲೀಸ್ 10-12 ತೊಗೊಳ್ಳಿ, 5-6 ಆನಿಯನ್ ತೊಗೊಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಳ್ಳಿ. ಮತ್ತು ಎಗ್ ರೈಸ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಎಗ್ಗು. ಎಗ್ಗಿಲ್ಲದೆ ಎಗ್ ರೈಸ್ ಆಗಲ್ಲ, ಬರೀ ರೈಸ್ ಆಗುತ್ತೆ. ಅದಕ್ಕೆ ಎಗ್ಗು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪೌಡ್ರು ಮನೇಲಿ ಮಾಡಿರೋದೇ ಇದ್ದರೆ ಇಟ್ಕೊಳ್ಳಿ, ಇಲ್ಲ ಯಾವುದಿದೆಯೋ ಅದನ್ನು ಯೂಸ್ ಮಾಡಿ. ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಳ್ಳಿ, ಗ್ರೀನ್ ಚಿಲ್ಲಿ, ಕರಿ ಲೀವ್ಸ್ ಅಲ್ಲಿ ತೋರಿಸ್ತಾ ಇರೋದೆಲ್ಲ ಒನ್ ಬೈ ಒನ್ ಹೆಂಗೆ ತೋರಿಸ್ತಾ ಇದ್ದಾರೋ ಹಂಗೆ ಹಾಕಿ. ಹೆಂಗಿರುತ್ತೆ ಅಂದರೆ ಸ್ಟ್ರೀಟ್ ಸ್ಟೈಲು ಅದೆಲ್ಲ ಅಲ್ಲ, ಇದು ಡಿಫ್ರೆಂಟಾಗಿರುತ್ತೆ, ಇದು ಸೂಪರಾಗಿರುತ್ತೆ. ಮಾಡ್ಕೊತೀನಿ. ಈರುಳ್ಳಿನೂ ಹಾಕ್ಕೊಳ್ಳಿ. ನೋಡಿ, ಬೀನ್ಸ್ ಹಿಂಗೆ ಡಿಸೈನ್ ಡಿಸೈನಾಗಿ ಹೆಚ್ಕೊಂಡ್ರೆ ಅದಕ್ಕೆ ತನ್ನ ಫ್ಲೇವರ್ ಅಂಟ್ಕೊಳ್ಳುತ್ತೆ. ಸೊ ಅದು ತಿನ್ನುವಾಗೆಲ್ಲ ಚೆನ್ನಾಗಿ ಅನಿಸುತ್ತೆ. ಈ ಥರನೇ ಮಾಡ್ಕೊಳ್ಳಿ. ಆಮೇಲೆ ಬೇಗ ಸ್ವಲ್ಪ ಈ ವೀಡಿಯೋಸ್ನೆಲ್ಲ ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ವೈಫು ಪಾಪ ಕಷ್ಟಪಟ್ಟು ಮಾಡ್ತಾಯಿದ್ದಾಳೆ, ತುಂಬ ಬ್ಯುಸಿ ಇದ್ದಾಗ ಅದೇ ಹಿಂಗೆ ನಾನು ವಾಯ್ಸ್ ಓವರೆಲ್ಲ ಕೊಡಬೇಕಾಗತ್ತೆ. ಅಲ್ಲೇನೇನು ತೋರಿಸ್ತಾ ಇದ್ದಾರೋ ಅದನ್ನೆಲ್ಲ ಹಾಕ್ಕೊಂಬಿಡಿ. ಪೆಪ್ಪರ್ ಪೌಡ್ರು ಹಾಕ್ಕೊಳ್ಳಿ ಕೊನೆಗೆ, ಗರಂ ಮಸಾಲಾನು ಹಾಕ್ಕೊಂಬಿಡಿ ಒಂದೆರಡು ಸ್ಪೂನು. ಇದು ನಿಮಗೆ ಬೋರ್ ಹೊಡಿಬಾರ್ದು ಅಂತ ವಾಯ್ಸ್ ಓವರ್ ಕೊಡೋದು. ನಿಮ್ಗೆ ನೋಡಿದ್ರು ಗೊತ್ತಾಗುತ್ತೆ, ಆದರೆ ಹೇಳ್ತಾ ಇದ್ದರೆ ಕಿವಿಗೆ ಕೇಳೋಕ್ಕೆ ಚೆನ್ನಾಗಿರುತ್ತೆ, ನಿಮಗೆ ಬೋರ್ ಹೊಡಿಬಾರ್ದು ಅಂತ ಜೊತೆಗೆ ವಾಯ್ಸ್ ಓವರು ಮ್ಯೂಸಿಕ್ಕು ಎಲ್ಲ ಕೊಡೋದು. ಮೇಯ್ನು ಉಪ್ಪು ಹಾಕ್ಕೊಳ್ಳಿ ಟೇಸ್ಟ್ಗೆ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮೇಯ್ನು ಎಗ್ ರೈಸಿಗೆ ಬೇಕಾಗಿರೋ ಅನ್ನೋ ಎಗ್ನ ಹಂಗೆ ಎಲ್ಲ ಟಪ ಟಪ ಅಂತ ಒಡೆದು ಹಾಕ್ಕೊಂಬಿಡಿ. ಇದೆಲ್ಲ ಮಾಡೋಕ್ಕೆ ಮುಂಚೆ ಫಸ್ಟು ಗ್ಯಾಸ್ ಸ್ಟವ್ ಆನ್ ಆಗಿದೆಯಾ ನೋಡ್ಕೊಂಬಿಡಿ. ನೋಡಿ, ಹಿಂಗೆ ಸೇಮ್ ಅಲ್ಲಿ ನನ್ನ ವೈಫ್ ಹೇಗೆ ಮಾಡ್ತಿದ್ದಾಳೋ ಹಾಗೆ ಸ್ವಲ್ಪ ತೀರಾ ಮಿಕ್ಸ್ ಮಾಡಿಬಿಟ್ರೆ ಸಿಗೋದೇ ಇಲ್ಲ, ಮೊಟ್ಟೆ ಇದೆಯೋ ಇಲ್ವೋ ಗೊತ್ತೇ ಆಗಲ್ಲ. ಅದಕ್ಕೆ ಸ್ವಲ್ಪ ಹಿಂಗೆ ನೋಡಿ, ಹಿಂಗೆ ಬಿಟ್ಟರೆ ಉದುರುದ್ರಾಗಿ ಬರಬೇಕು. ಮಾಡ್ತಾ ಮಾಡ್ತಾ ಅದಾಗುತ್ತೆ, ಸೂಪರಾಗಿರುತ್ತೆ. ಇದನ್ನ ಹಂಗೆ ತಿಂದು ನೋಡಿ ಹೆಂಗಿರುತ್ತೆ ಗೊತ್ತಾ. ಸೊ ಅಲ್ಲಿಗೆ ಮಸಾಲ ರೆಡಿ. ಅಲ್ಲಿಗೆ ಸ್ವಲ್ಪ ಅನ್ನ ಹಾಕೊಂಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನೀ ಜೀವನದಲ್ಲೇ ಇಂಥ ಎಗ್ ರೈಸ್ ತಿಂದಿರಲ್ಲ. ಇದು ಯಾವುದು ಸ್ಟ್ರೀಟಲ್ಲಿ ಸಿಗಲ್ಲ, ಎಲ್ಲೂ ರೋಡ್ ಸೈಡಲ್ಲಿ ಸಿಗಲ್ಲ. ಯಾಕೆ ಅಂದರೆ ಇದು ಮನೇಲಿ ಮಾಡಿದ್ರೆ ಬರೋ ಟೇಸ್ಟ್ ಮಾತ್ರ ಇದು ಸಿಗೋದು. ಸೂಪರಾಗಿರುತ್ತೆ. ನೀವು ಈ ಥರದ್ದು ಎಲ್ಲೂ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ. ಬೇಕಾದರೆ ಇದು ಟ್ರೈ ಮಾಡಿ, ಹೆಂಗೆ ಮಾಡಿದಾರೋ ಹಂಗೆ ನೋಡಿಕೊಂಡು ಮಾಡ್ಕೊಳ್ಳಿ, ಸೂಪರಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಅನಿಸ್ಬೇಕಲ್ಲ, ಸ್ವಲ್ಪ ತುಪ್ಪದಲ್ಲಿ ಗೋಡಂಬಿ ಹಾಕ್ಕೊಂಬಿಟ್ಟು ನೋಡಿ ಅಷ್ಟೇ. ಇದು ಅಲ್ಲಲ್ಲೇ ಸ್ವಲ್ಪ ಸಿಗ್ತಾಯಿದ್ರೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. Thank you for watching. Sign off. ಅನ್ಸೇಮನ್ ಮಗ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.